ನಮಸ್ಕಾರ, ನೀವು ನೋಡ್ತಾ ಇದ್ದೀರಾ ಪ್ರೈಮ್ ನ್ಯೂಸ್. ನಾನು ಹೇಮಕುಮಾರ್. ಮೊದಲಿಗೆ ಈ ಕ್ಷಣದ ಹೆಡ್ಲೈನ್ಸ್. ಕಾಂಗ್ರೆಸ್ ಬಿಜೆಪಿ ನಾಯಕರ ನಡುವೆ ಸದನ ಕದನ ಶುರು. ಮೊದಲನೇ ದಿನವೇ ಕೇಸರಿ ಶಾಲು ಧರಿಸಿ ಬಿಜೆಪಿ ವಾರ್. ರಾಜ್ಯಪಾಲರ ಭಾಷಣ ಎಲ್ಲ ಹಸಿ ಸುಳ್ಳು ಎಂದು ಕೇಸರಿ ಕೌಂಟರ್. ಕಲಾಪದಲ್ಲಿ ಜೈ ಶ್ರೀರಾಮ್ ಘೋಷಣೆ ಪೈಪೋಟಿ. ಕೇಸರಿ ಶಾಲು ಅವರೊಬ್ಬರದ್ದೇನೆ ಅಲ್ಲ, ಅದು ಯಾರಪ್ಪನ ಆಸ್ತಿ ಅಲ್ಲ, ಧರ್ಮ ರಾಜಕೀಯ ಎಂದು ಡಿಕೆಶಿ ಟಕ್ಕರ್. ಸವದಿ ಬಿಜೆಪಿ ಸೇರ್ಪಡೆ ನಡುವೆ ಮತ್ತೊಂದು ಚರ್ಚೆ. ಹಾಲಿ ಮತ್ತು ಮಾಜಿ ಶಾಸಕರ ನಡುವೆ ಮಾತಿನ ಜಟಾಪಟಿ. ಏತ ನೀರಾವರಿ ಯೋಜನೆ ಕ್ರೆಡಿಟ್ ವಾರ್ಗೆ ಕಾಕ್ ಫೈಟ್. ಸರ್ಕಾರದ ವಿರುದ್ಧ ಸಾಂಘಿಕ ಹೋರಾಟಕ್ಕೆ ತಂತ್ರ. ಖಾಸಗಿ ಹೋಟೆಲ್ನಲ್ಲಿ ಬಿಜೆಪಿ ಶಾಸಕಾಂಗ ಪಕ್ಷದ ಸಭೆ. ಅಧಿವೇಶನದಲ್ಲಿ ಸರ್ಕಾರವನ್ನ ಕಟ್ಟಿ ಹಾಕುವ ಬಗ್ಗೆ ಚರ್ಚೆ. ಉಡುಪಿಯಲ್ಲಿ ಒಂದೇ ಕುಟುಂಬದ ನಾಲ್ವರ ಹತ್ಯೆ ಕೇಸ್. ಉಡುಪಿ ಜಿಲ್ಲಾ ನ್ಯಾಯಾಲಯಕ್ಕೆ ಚಾರ್ಜ್ ಶೀಟ್ ಸಲ್ಲಿಕೆ. ಘಟನೆ ಬಗ್ಗೆ ಸಮಗ್ರ ಮಾಹಿತಿಗಳ ಉಲ್ಲೇಖ.